ಅಣ್ಣ ನಮಸ್ಕಾರ ರೀ.
ನಮಸ್ಕಾರ.
ರೇಷ್ಮೆ ಕೃಷಿ ಎಷ್ಟು ಮಾಡ್ಕೊ ಎಷ್ಟು ವರ್ಷದಿಂದ ಮಾಡ್ಕೊಂಡು ಬರ್ಕೊಂತೀರಿ?
ನಾವೊಂದು ಐದು ಆರು ವರ್ಷಲಿಂತ್ರ ರೇಷ್ಮೆ ಕೃಷಿ ಮಾಡಕತ್ತೀವಿ ರೀ.
ಹೌದಲ್ಲ ರೀ.
ಹ್ಞೂ ರೀ.
ನಿಮ್ಮ ಹೆಸ್ರು ಹೇಳ್ರಿ ಅಣ್ಣಾರ.
ವೀರಪ್ಪ ಮಲ್ಲಪ್ಪ ಹಳ್ಳಕಾಯಿ ಅಂತಂದ್ರಿ.
ವೀರಪ್ಪ ಮಲ್ಲಪ್ಪ ಹಳ್ಳಕಾಯಿ.
ಹ್ಞೂ ರೀ.
ಊರು ಸರ?
ಇಚ್ಚಂಗಿರಿ.
ಇಚ್ಚಂಗಿ, ಸವಣೂರು ತಾಲೂಕು, ಹಾವೇರಿ ಜಿಲ್ಲೆ.
ಹ್ಞೂ ರೀ. ಹಾವೇರಿ ಜಿಲ್ಲೆ, ಸವಣೂರು ತಾಲೂಕು.
ಎಷ್ಟು ಎಕರೆಗೆ ಸರ್ ಇದು ರೇಷ್ಮೆ?
ಸರ್, ನಂದು ನಾಲ್ಕು ನಾಲ್ಕೂವರೆ ಐದು ಎಕರೆ ಆಕೈತೆ ರೀ. ಹಾಂ, ಹ್ಞೂ ರೀ.
ನಾಲ್ಕೂರಿಂದ ಐದು ಎಕರೆ. ಹಾಂ, ಓಕೆ. ಇದು ಸಾಲಿಂದ ಸಾಲಿಗೆ ಮತ್ತು ಗಿಡದಿಂದ ಗಿಡಕ್ಕೆ ಎಷ್ಟು ಅಂತ ರೀ ಸರ್?
ನಾವು ಫಸ್ಟು ನಾಲ್ಕು ನಾಲ್ಕು ಹಚ್ಚಿದ್ವಿ ರೀ.
ಹ್ಞೂ ರೀ.
ಈಗ ಒಂದು ಸಾಲು ತೆಗೆದ್ವಿ ರೀ ಇದನ್ನು ನಡುವಿಂದ ತೆಗೆದು ಟ್ಯಾಕ್ಟ್ರ್ ಹೋಗಂಗೆ ಮಾಡ್ಕೊಂಡವ್ರಿ ಇದನ್ನು.
ಹಾಂ ಹಾಂ ಹೌದು ರೀ. ಹಾಂ. ಓ, ಟ್ಯಾಕ್ಟ್ರ್ ಹೋಗಂಗೆ ಮಾಡ್ಕೊಂಡ್ರಿ.
ಹ್ಞೂ.
ಹಾಂ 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 ಹಾಂ
ಈಗ ದೊಡ್ಡ ಗಾಡಿ ಹೋಗಂಗೆ. ಈಗ ನಮ್ಮ ಗಳೆ ಹೊಡೆಯೋದ್ರಲ್ಲಿಂತ್ರ ತೊಂದರೆ ಐತ್ರಿ, ಆಳಿಂದ ಎಲ್ಲ ಸಮಸ್ಯೆ ಇರೋದಕ್ಕೆ ಈಗ ನಾವು ಟ್ಯಾಕ್ಟ್ರಿಲ್ಲೇ ಏನೇ ಸಾಲು ಮಾಡೋದು ಮತ್ತೊಂದು ಮಾಡೋದು ರೀ.
ಹ್ಞೂ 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 ಹೌದಾ? ಸಾಲಿಂದ ಸಾಲಿಗೆ ಎಷ್ಟಾಗ್ಯದ್ರಲ್ಲ?
ಎಂಟು ಫೂಟ್ ಐತ್ರಿ ಸಾಲಿಂತ್ರ ಸಾಲಿಗೆ, ಅಗಿಲಿಂತ್ರ ಅಗಿಗೆ ನಾಲ್ಕು ನಾಲ್ಕು ರೀ.
ಹಾಂ, ನಾಲ್ಕು ನಾಲ್ಕು ಐತೆ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಓಕೆ ಓಕೆ ಸರ್. ಈಗ ಮೊದಲು ಹಚ್ಚಿದ್ರಲ್ಲ ಸರ, ಎಷ್ಟು ಎಕರೆ ಮಾಡಿದ್ರಿ ಅವಾಗ?
ಹ್ಞೂ. ಇದು ಸ್ಟಾರ್ಟಿಂಗ ನಾನು ನಾಲ್ಕು ಎಕರೆ ಮ್ಯಾಗ ಮಾಡಿದ್ದು ರೀ. ಹಾಂ, ನಾಲ್ಕು ನಾಲ್ಕೂವರೆ ಐದು ಎಕರೆ ಸಹ ಅವಾಗ್ಲಿಂತ್ರನ ಐತ್ರಿ.
ಸ್ಟಾರ್ಟಿಂಗ್ ನಾಲ್ಕು ಎಕರೆ ಮ್ಯಾಗ. ಹೌದಲ್ಲ?
ಹ್ಞೂ ರೀ.
ಇದು ಸಸಿಗಳು ತಂದಿದ್ದ ಏನು ರೀ ಇದು?
ನಾನು ಒಂದು ಎರಡು ಎಕರೆ ಇದನ್ನು ಚಿನ್ನಿ ತೊಗೊಂಡು ಹಚ್ಚಿದ್ರಿ. ಒಂದು ಎರಡು ಎಕರೆ, ಎರಡೂವರೆ ಎರಡು ಎಕರೆದ ಮ್ಯಾಗ ಸಸಿ ತೊಗೊಂಡು ಹಚ್ಚಿದ್ರಿ.
ಹೌದು, ಎಲ್ಲಿಂದ ಸರ್ ತಂದಿದ್ದು ಸರ್ ಸಸಿ?
ಸಸಿನ ಸರ ಇಲ್ಲೇ ಒಬ್ಬರು ರೇಷ್ಮೆ ಇಲಾಖೆಯ ನಮ್ಮ ಹೊಸರಿತ್ಯಾಗ ಅವರು ಆಫೀಸರ್ ಇದ್ರು, ಅವರು ಅವರ ಸಸಿ ಮಾಡಿಸಿದ್ರು.
ಹ್ಞೂ
ಅವು ಅಲ್ಲೇ ಒಂದು ಮರಕ್ಕೆ ತೊಗೊಂಬಂದಿದ್ರಿ.
ಹ್ಞೂ
ಈಗ ಬೇರೆ ಬೇರೆ ಚನ್ನಗಿರಿ ಅಲ್ಲಿ ಇಲ್ಲಿ ಸಿಗ್ತಾವೆ ರೀ.
ಹ್ಞೂ ಹ್ಞೂ ರೀ ಹ್ಞೂ ರೀ.
ಈಗ ಮತ್ತೊಂದು ನಾಲ್ಕು ಎಕರೆ ಐದು ಎಕರೆ ಹಚ್ಬೇಕು ರೀ. ಈಗ ರೆಡಿ ಮಾಡಿ ಇಟ್ಟೇನಿ ಹೊಲನ.
ಹೌದಲ್ಲ?
ಹ್ಞೂ ರೀ.
ಹಾಂ, ಪರವಾಗಿಲ್ಲ ರೀ ಸರ್. ಇದು ಯಾವ್ದು ರೀ ತಳಿ ಇದು?
ಇದು ವಿ ಎಮ್ ವಿ ಒನ್ ಅಂತಂದ್ರಿ ಇದು.
ವಿ ಒನ್.
ಹ್ಞೂ ರೀ. ಹ್ಞೂ, ಚಲೋ ಐತ್ರಿ ಇದು.
ಹಾಂ, ಚಲೋ ಬರುತ್ತಲ್ಲ ರೀ ಸೊಪ್ಪೆಲ್ಲ?
ಹ್ಞೂ ರೀ.
ಹಾಂ, ಸರಿ ಸರ್, ಓಕೆ.
ಇದ್ರೊಳಗನ ಇನ್ನೊಂದು ಇದು ಬರ್ತೈತೆ ರೀ, ಅದು ಸೊಪ್ಪು ಜಾಸ್ತಿ ಬರ್ತೈತೆ ರೀ, ಸ್ವಲ್ಪ ಹಳದಿ ವರ್ಣ ಆಕೈತೆ ರೀ ಅದು.
ಹ್ಞೂ
ಅದು ಅದನ್ನು ಯಾರು ಹಚ್ಚೋದಿಲ್ಲ ರೀ ಇಲ್ಲಿ ಭಾಳ, ಇದನ್ನು ಹೆಚ್ಚಿಗೆ ಎಲ್ಲಾರು ಇಲ್ಲಿ.
ಹೌದಲ್ಲ?
ಹ್ಞೂ ರೀ, ಹ್ಞೂ ರೀ.
ಇದನ್ನು ಹಚ್ಚಿದ್ರಿ. ಹಾಂ, ಮೊದಲು ಅಂದರೆ ಈಗ ಸಸಿ ಹಚ್ಚಿದ್ರಲ್ಲ ಸರ, ಕೃಷಿ ಇಲಾಖೆಯಿಂದ ಏನಾರ ಕೊಟ್ರೇನು ರೀ, ರೇಷ್ಮೆ ಇಲಾಖೆಯಿಂದ?
ಇಲ್ಲ, ಅದು ಸಣ್ಣ ಹಿಡುವಳಿದಾರ ಇದ್ರೆ ರೀ ಅದಕ್ಕೆ ಎನ್ ಆರ್ ಜಿಲಿಂತ್ರ ದುಡ್ಡು ಬರ್ತೈತೆ ರೀ.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ದೊಡ್ಡ ನಮ್ಮದು ಸ್ವಲ್ಪ ದೊಡ್ಡ ಹಿಡುವಳಿ ರೀ.
ಹ್ಞೂ ಹ್ಞೂ ರೀ.
ಇದಕ್ಕೆ ಅಲ್ಲಿ ಡಿ ಸಿ ಆಫೀಸ್ನಾಗಿಂತ್ರ ಜಿಲ್ಲಾ ಪರಿಷ ಜಿಲ್ಲಾ ಪಂಚಾಯತಿಗಿಂತ್ರ ಒಂದು ಹತ್ತು ಸಾವಿರ ಅವಾಗ ಹಾಕಿದ್ದು ರೀ ನಮಗೆ.
ಓಕೆ. ಹಾಂ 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 ಹಾಂ
ಈಗ ಏನೈತೆ ಗೊತ್ತಿಲ್ಲ ರೀ ರೇಟ್. ಈಗ ನಮ್ಗೆ ಅವಾಗ ಹತ್ತು ವರ್ಷ ಇದು ಆರು ವರ್ಷದಿಂದ ಐದು ಸಾವಿರ ಐ ಹತ್ತು ಸಾವಿರ ಹಾಕಿದ್ದು ರೀ ಒಂದು ಅಕೌಂಟಿಗೆ.
ಹ್ಞೂ ಹ್ಞೂ ಹಾಂ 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 ಓಕೆ.
ಹ್ಞೂ ರೀ,
ಈಗ ತಂದ್ರಲ್ಲ ಮ ಸಸಿ ಹಚ್ಚಿದ್ರಲ್ಲ ಸರ, ಎಷ್ಟು ವರ್ಷಕ್ಕೆ ನೀವು ಇದು ಎಷ್ಟು ತಿಂಗಳಿಗೆ ರೇಷ್ಮೆ ಹುಳ ತಂದ್ರಿ?
ಹ್ಞೂ ರೀ. ಆರು ಏಳು ತಿಂಗಳಿಗೆ ಕಟಾವಿಗೆ ಬರ್ತೈತೆ ರೀ ಅದು. ನಾವು ಸ್ವಲ್ಪ ಬಡ್ಡಿ ದಪ್ಪ ಆಗಲಿ ಮುಂದೆ ನಮ್ಗೆ ಚಲೋ ಆಕೈತಿ ಅಂದ್ರೆ ಒಂದು ಏಳು ತಿಂಗ್ಳು ಎಂಟು ತಿಂಗ್ಳು ಬಿಡ್ಬೋದು ರೀ.
ಹಾಂ ಹ್ಞೂ ರೀ. ಹ್ಞೂ ಹೌದಲ್ಲ ರೀ.
ಹ್ಞೂ.
ಮೊದಲು ಎಷ್ಟು ಇದನ್ನು ತಂದಿದ್ರಿ, ರೇಷ್ಮೆ ಹುಳುಗಳು ತಂದಿರಿ ಮೊಟ್ಟೆಗಳು?
ಸ್ಟಾರ್ಟಿಂಗ ಸ್ವಲ್ಪ ಮೇಯ್ತೈತೆ ರೀ ಅವಾಗ.
ಹಾಂ ಹಾಂ ರೀ.
ಅವಾಗ ಒಂದು ಎರಡು ನೂರು ತಂದಿದ್ದು ರೀ.
ಹ್ಞೂ
ಅದು ಸ್ವಲ್ಪ ಎರಡು ನೂರಕ್ಕೆ ಎರಡು ನೂರು ಆತು ರೀ ಅದು.
ಹಾಂ
ಎರಡು ನೂರಕ್ಕೆ ಲಿಂಕ್ಸ್ ತಂದರೆ ಎರಡು ನೂರು ಕಿಲೋ ಆತು ರೀ ಅದು.
ಹ್ಞೂ ಹಾಂ
ನೆಕ್ಸ್ಟ್ ಬೆಳೆನೂ ನೂರಕ್ಕೆ ನೂರು ಬಂದವು ರೀ. ಅಂದ್ರೆ ಹೊಲ ಮುಂಚೆ ಕಲ್ ತಾಕತ್ತು ಇರ್ತೈತಲ್ಲ ರೀ, ಅವಾಗ ಇಳುವರಿ ಬರ್ತೈತೆ ರೀ.
ಹೌದಲ್ಲ? ಹ್ಞೂ ಹ್ಞೂ ರೀ. ಹ್ಞೂ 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 ಹ್ಞೂ
ಈಗ ಬರ್ಬರ್ತಾ ಬರ್ಬರ್ತಾ ಸ್ವಲ್ಪ ವೀಕ್ನೆಸ್ ಆದಂಗೆಲ್ಲ ನಾವು ತಿಪ್ಪಿ ಗೊಬ್ಬರ ಅದನ್ನು ಹಾಕಿದ್ರೆ ಮತ್ತು ಇನ್ನೂ ಇಳುವರಿ ಬರ್ತೈತೆ ರೀ.
ಹ್ಞೂ ಹ್ಞೂ ರೀ. ಹೌದಲ್ಲ ರೀ.
ಹ್ಞೂ
ಪ್ರತಿ ವರ್ಷ ಇದಕ್ಕೆ ಯಾವ ಗೊಬ್ಬರ ಹಾಕ್ತೀರಿ? ತಿಪ್ಪೆ ಗೊಬ್ಬರ ಹಾಕ್ತೀರಿ?
ತಿಪ್ಪಿ ಗೊಬ್ಬರ ಹಾಕ್ತೇವೆ ಸರ.
ಹಾಂ.
ಮತ್ತೀಗ ಈಗ ಏನು ಮಾಡೋಕ್ಕಾಗೋದಿಲ್ಲ ರೀ, ತಿಪ್ಪಿ ಗೊಬ್ಬರ ಓಟು ಹೊಲಕ್ಕೆ ಹೊಲ ಭಾಳ ಹಾಕೋರಿ ನಾವು.
ಹ್ಞೂ
ಮತ್ತೀಗ ಅಮೋನಿಯಮ್ಮು ಡಿ ಎ ಪಿ ಇವನ್ನೂ ಹಾಕ್ತೇವೆ ರೀ ಕಟಾವು ಆ ಸರ್ತಿ ಒಮ್ಮೆ.
ಹಾಂ.
ಹಾಂ
ಇದು ಅಮೋನಿಯಂ ಡಿ ಎ ಪಿ ಹಾಕೋದ್ರಿಂದ ಹುಳ ಏನು?
ಸ್ವಲ್ಪ ಏನಾಗಲ್ಲ ರೀ ಹುಳಕ್ಕೆ.
ಹಾಂ ಹಾಂ ಹಾಂ
ಅದನ್ನು ಇಪ್ಪತ್ತು ಇಪ್ಪತ್ತೈದು ದಿವ್ಸ ಬಿಟ್ಟು ಸೊಪ್ಪು ಹಾಕ್ಬೇಕು ರೀ ನಾವು. ಹ್ಞೂ ಹ್ಞೂ ರೀ.
ಹಾಂ ಹೌದಲ್ಲ ರೀ. ಹಾಂ ಸರಿ. ಈಗ ನೀವು ತಂದು ಇದು ರೇಷ್ಮೆ ಇದು ಕೃಷಿ ಮಾಡ್ಕೊಂಡು ಬಂದಾಗಿಂದ ಇದು ಖರ್ಚು ಎಷ್ಟಾಗುತ್ತೆ ಸರ್ ಒಂದು ಒಂದು ಬ್ಯಾಚ್ ಮಾಡಬೇಕಾದ್ರೆ ಖರ್ಚು ಎಷ್ಟಾಗುತ್ತೆ?
ಒಂದು ಬ್ಯಾಚಿಗೆ ಸರ ನಾವು ಮುನ್ನೂರು ಲಿಂಕ್ಸ್ ತಂದವೇನಂದ್ರೂ ಇವತ್ತು ನಲ್ವತ್ತು ಮೂರುನೂರು ನಲ್ವತ್ತು ನಾಲ್ಕುನೂರು ರೂಪಾಯಿ ಐತ್ರಿ ಒಂದು ನೂರು ಲಿಂಕ್ಸಿಗೆ.
ಹ್ಞೂ ಹ್ಞೂ ಹ್ಞೂ
ಈಗ ಹದಿಮೂರು ಸಾವಿರ ಹುಳದ್ದು ಆಕೈತೆ ರೀ.
ಹ್ಞೂ
ಮುಂದೆ ಪೇಪರು ಮತ್ತೊಂದು ಮುಗಿದೊಂದು ಈಗ ನಾವು ಪೌಡ್ರ್ ಹೊಡ್ಯೋದು ರೀ, ಸುಣ್ಣ ಮನೆ ತೊಳೆಯೋದು, ಬ್ಲೀಚಿಂಗು ರೂಲು, ಒಟ್ಟು ಆಳಿಂದು ಹುಳಿಂದು ಅಂದ್ರೆ ಒಂದು ನಲ್ವತ್ತು ಸಾವಿರ ರೂಪಾಯಿ ಮಟ್ಟ ಖರ್ಚು ಬರ್ತೈತೆ ನೋಡಿ ಸರ್ ಒಂದು ಬೆಳೆಗೆ.
ಹ್ಞೂ ಹ್ಞೂ ನಲ್ವತ್ತು ಸಾವಿರ ಒಂದು ಬೆಳಿಗ್ಗೆ ಎಷ್ಟು ಲಿಂಕ್ಸ್ ತೊಗೊಂಬರ್ತೀರ ಅವಾಗ?
ಹ್ಞೂ ಸರ್. ಗೊಬ್ ಗೊಬ್ಬರ ಗಿಬ್ಬರ ಎಲ್ಲ ಅಂದ್ರೆ ಆ ಮುನ್ನೂರು ಲಿಂಕ್ಸಿಗೆ
ಮುನ್ನೂರು ಲಿಂಕ್ಸಿಗೆ ಒಂದು ನಲ್ವತ್ತು ಸಾವಿರ ರೂಪಾಯಿ ಖರ್ಚು ಬರ್ತೈತೆ.
ನಲ್ವತ್ತು ಸಾವಿರ ರೂಪಾಯಿ ಖರ್ಚು ಬರ್ತೈತೆ ರೀ. ಅದು ಚೆಂದಾಗಿ ಈ ದಿನದಾಗ ಬರೋದಿಲ್ಲ ರೀ, ಇದು ಬಿಸಿಲು ಜಾಸ್ತಿ ಐತ್ರಿ.
ಹಾಂ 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 ಬಿಸಿಲು ಜಾಸ್ತಿ ಆಗಿ.
ಈಗ ನಮ್ಮದು ಎಪ್ಪ ಎಂಬತ್ತು ಪರ್ಸೆಂಟ್ ತೊಂಬತ್ತು ಪರ್ಸೆಂಟ್ ಬಂದೈತೆ ಅಂದ್ರೂ ಸರ್ ಅರ್ಧಕ್ಕೆ ಸಾವಿಲ್ಲ ರೀ ನಮ್ಗೆ.
ಹ್ಞೂ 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 ಹ್ಞೂ
ಒಂದು ಲಕ್ಷ ರೂಪಾಯಿ ತೆಗೈತೆ ಅಂದ್ರೆ ಒಂದು ನಲ್ವತ್ತು ಸಾವಿರ ರೂಪಾಯಿ ಒಂದು ಐವತ್ತು ಸಾವಿರ ರೂಪಾಯಿಗೆ ಏನು ಸಾವಿಲ್ಲ.
ಸಾವಿಲ್ಲಲ್ಲ.
ಹ್ಞೂ ರೀ. ಆದ್ರೆ ಇದು ನಲ್ವತ್ತು ದಿವ್ಸಕ್ಕೆ ಒಂದು ಬೆಳೆ ಅಲ್ರಿ.
ಹಾಂ ಪರವಾಗಿಲ್ಲ. ಹಾಂ, ನಲ್ವತ್ತು ದಿವ್ಸಕ್ಕೊಮ್ಮೆ ಬೆಳೆ.
ಹಾಂ ಈಗ ಕಟಾವು ಮಾಡಿದ್ವಿ ಅಂದ್ರೆ ಇದನ್ನು ಹೊಲ ಹೊಡ್ಕೊಂಡು ರೆಡಿಯಾಗಿ ನೆಕ್ಸ್ಟ್ ಆ ಬೆಳೆ ಬರ್ಬೇಕಂದ್ರೆ ನಲ್ವತ್ತು ದಿವ್ಸದೊಳಗೆ ಬರ್ತೈತಿ, ಅಡ್ಡಿ ಇಲ್ಲ ರೀ.
ಹಾಂ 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 ಪೇಚಾಡ್ಬೇಕು.
ಸ್ವಲ್ಪ ಪೇಚಾಡ್ಬೇಕು ರೀ. ಹ್ಞೂ ರೀ ಹ್ಞೂ ರೀ
ಹಾಂ, ಒಂದು ವರ್ಷಕ್ಕೆ ಎಷ್ಟು ಬ್ಯಾಚ್ ಮಾಡ್ತೀರಿ ಅಣ್ಣಾರ?
ಸರ. ನಮ್ಮ ಎರಡು ಬ್ಯಾಚ್ ರೀ ಇದು. ಇದು ಒಂದು ಶಿಫ್ಟ್ ರೀ, ಇನ್ನೊಂದು ಶಿಫ್ಟ್ ರೀ.
ಹ್ಞೂ ಹಾಂ,
ತಿ ವರ್ಷಕ್ಕೆ ಎಂಟ್ರಲಿಂತ್ರ ಹ ಒಂಬತ್ತು ಬೆಳೆ ತೆಗಿತೇವೆ ರೀ.
ಎಂಟರಿಂದ ಒಂಬತ್ತು ಬೆಳೆ ನಾ ಹಾಂ ಹಾಂ ಹಾಂ
ಒಂಬತ್ತು ಹಾಂ ಎಂಟು ಬೆಳೆ ಮೆ ಮಿನಿಮಮ್ ರೀ. ಸ್ವಲ್ಪ ಹೊಲ ಒಂದು ಸ್ವಲ್ಪ ದ ದುಡುಕು ಮಾಡಿ ಹೊಡೆದು ಒಂದಿಟ್ಟು ಗೊಬ್ಬರ ಸೊಪ್ಪು ಹಾಕ್ಯಂದು ಸ್ವಲ್ಪ ಸೊಪ್ಪು ದೌಡ್ ಬಂದೈತೆ ಅಂದ್ರೆ ಒಂದು ಹತ್ತು ಬೆಳೆ ಹಾಕೋರಿ.
ಹ್ಞೂ ಹ್ಞೂ
ಒಂದು ಒಂಬತ್ತು ಎಂಟ್ರಲಿಂತ್ರ ಒಂಬತ್ತು ಬೆಳೆ ಬಗೆ ತೆಗಿತೀವಿ
ಒಂಬತ್ತು ಬೆಳೆ ಆಗತ್ತೆ ರೀ. ಒಂದು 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 ಬ್ಯಾಚಿಗೆ ಒಂದು ನಲ್ವತ್ತು ಸಾವಿರ ರೂಪಾಯಿ ಖರ್ಚಾಗತ್ತೆ, ಹೌದಲ್ಲ ರೀ?
ಐತ್ರಿ, ಅಷ್ಟು ಮಿನಿಮಮ್ ಐತ್ರಿ
ಆದಾಯ ಎಷ್ಟು ಮಾಡ್ಬೋದು ರೀ?
ಅದು ಸರ. ಈಗ ಒಳ್ಳೆ ರೇಟ್ ಇದ್ದಾಗ ಮುನ್ನೂರು ಲಿಂಕ್ಸಿಗೆ ಈಗ ಒಂದೂವರೆ ಎರಡು ಲಕ್ಷನೂ ಪಟ್ಟಿ ಹುಟ್ಟೇವ್ರಿ.
ಹ್ಞೂ ಹ್ಞೂ ರೀ.
ಈಗ ನಾಲ್ಕುನೂರ ಐವತ್ತು ಐದುನೂರು ರೂಪಾಯಿ ರೇಟ್ ಐತ್ರಿ.
ಹಾಂ ಹಾಂ
ಈಗ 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 ಈ ಸದ್ಯ ಬರೋದಿಲ್ಲ ಬಿಡ್ರಿ. ಈಗ ಈಗ ಒಂದೂವರೆ ಎರಡು ತಿಂಗಳ ಹಿಂದ್ಲಿಂತ್ರ ಇನ್ನೂ ಒಂದು ತಿಂಗಳ ಇಳು ಇಳುವರಿ ಬರೋದಿಲ್ಲ ರೀ ಈಗ.
ಹಾಂ ಒಟ್ಟು ಹಾಂ ಜುಲೈ ನಂತರನ ನಿಮ್ಗೆ.
ಯಾಕೆ ಬಿಸಿಲಲ್ರಿ. ಹ್ಞೂ ಹಾಂ ಜೂನ್ ಜುಲೈಲಿಂತ್ರ ಇಲ್ಲ ರೀ, ಜೂನ್ ಜುಲೈಲಿಂತ್ರ ಮತ್ತು ಸ್ವಲ್ಪ ಇಳುವರಿ ಚಲೋ ಆಕೈತ್ರಿ.
ಹಾಂ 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 ಹಾಂ
ಮುಂದೆ ಚಳಿಗಾಲದಾಗ ದೊಡ್ಡ ಇಳುವರಿ ಬರ್ತೈತೆ ರೀ. ಸೊಪ್ಪಿನ ತೊಂದ್ರೆ ಇರ್ತೈತೆ ರೀ ಅವಾಗ, ಬೆಳವಣಿಗೆ ರೀ.
ಸೊಪ್ಪು ಬೇಗ ಬೇಗ ಬೆಳೆಯಲ್ಲ. ಅಯ್ಯೋ.
ಹಾಂ ಅವಾಗ ಇಳುವರಿ ಬರ್ತೈತೆ ರೀ, ತೂಕ ಇರ್ತೈತಿ, ಎಲ್ಲ ಇರ್ತೈತೆ ರೀ, ರೇಟ್ ಇರ್ತೈತಿ, ಬೆಳವ ಬೆಳವಣಿಗೆ ಕಮ್ಮಿ ಇರ್ತೈತೆ ರೀ.
ಹಾಂ ಹಾಂ ಕಮ್ಮಿ ಇರ್ತೈತೆ ರೀ.
ಹಾಂ ಹಾಂ,
ಹಾಂ, ಅಂದಾಜು ಒಂದು ಏನಿಲ್ಲ ಅಂದ್ರೆ ಒಂದು
ಈಗ ಒಂದು ಅರ್ಧ ಉಳಿತೈತಿ ನೋಡಿ ಸರ.
ಈ ಬ್ಯಾಸಿಗಿದಿಂದ ಒಂದು ಐವತ್ತು ಅರವತ್ತು ಸಾವಿರ ರೂಪಾಯಿ ಸಂಪಾದನೆ ಆಗತ್ತೆ ರೀ.
ಒಂದು ಒಂದು ಐವತ್ತು ಅರವತ್ತು ಸಾವಿರ ರೂಪಾಯಿಗೆ ಸಾವಿರ ನೋಡಿರಿ ಮಂತ್ಲಿ ಇದು ಇಪ್ ನಲ್ವತ್ತು ದಿವ್ಸಕ್ಕೊಮ್ಮೆ.
ಸಾವಿಲ್ಲ. ಹಾಂ, ನಲ್ವತ್ತು ದಿನಕ್ಕೊಮ್ಮೆ ಉಳ್ದಿಂದ ಒಂದು ಲಕ್ಷ ರೂಪಾಯಿವರೆಗೆ ಇನ್ಕಮ್ ಮಾಡ್ಬೋದು ರೀ.
ಹ್ಞೂ ಐತ್ರಿ, ಹಾಗೂ ಐತ್ರಿ ಹಿಂಗೂ ಐತ್ರಿ. ಈಗ ಅದನ್ನು ನೆಚ್ಚಂಗಿಲ್ಲ ರೀ.
ಹಾಂ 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 ಹಾಂ
ಈಗ ಒಮ್ಮೆ ರೋಗ ಬರ್ತೈತೆ ರೀ, ಒಮ್ಮೆ ರೋಗ ಬರೋದಿಲ್ಲ. ಒಂದು ಟೈಮ್ ಕ್ಲೀನಾಗಿ ಬಂದ್ಬಿಡ್ತಂದ್ರೆ ನೂರಕ್ಕೆ ನೂರು ಬರ್ತಾವೆ ರೀ.
ಹ್ಞೂ ಹ್ಞೂ ಹ್ಞೂ
ಮುನ್ನೂರಿಗೆ ಮೂರು ಕ್ವಿಂಟಲ್ ಕೊಟ್ಟವ್ರಿ, ಮುನ್ನೂರಿಗೆ ಮೂರು ಇಪ್ಪತ್ತು ಕೊಟ್ಟವ್ರಿ, ಮುನ್ನೂರಿಗೆ ಮೂರು ನಲ್ವತ್ತು ಕೊಟ್ಟವ್ರಿ, ಮುನ್ನೂರಿಗೆ ಒಂದು ಕ್ವಿಂಟಲ್ಲು ಕೊಟ್ಟವ್ರಿ.
ಹಾಂ, ಹೌದಲ್ಲ ಹೌದಲ್ಲ, ಒಂದು ಸರಿ ಫೇಲ್ ಆಗಿ ಇರ್ತೈತೆ ರೀ.
ಹಾಂ, ಹಂಗೆ ಹಾಕವ್ರಿ ಅವು, ಹೇಳೋಕ್ಕಾಗೋದಿಲ್ಲ ರೀ ಕ್ಲೈಮೇಟ್ ಹೋಕವ್ರಿ.
ಹಾಂ, ಒಂದು ಒಂಬತ್ತು ಬ್ಯಾಚ್ನಾಗ ಒಂದು ಬ್ಯಾಚ್ ಎರಡು ಬ್ಯಾಚ್ ಫೇಲ್ ಆಗ್ತಾವನ್ ರೀ. ಹಾಂ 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 ಹಾಂ.
ಈಗ ಕ್ಲೈಮೇಟ್ ಒಂದು ಇರ್ತೈತೆ ರೀ, ಅದಕ್ಕೆ ಎಲ್ಲವೂ ಸರಿ ಇದ್ದಾಗ ಚಲೋ ಬರ್ತೈತೆ ರೀ. ಈಗ
ಓಹೋ ಹೋ, ಚೆನ್ನಾಗಿ ಮಾಡಿಬಿಡ್ರಿ ಸರ್ ಇದನ್ನು.
ಹ್ಞೂ
ಹ್ಞೂ ಇದು ಎಷ್ಟಕ್ಕೆ ಎಷ್ಟಕ್ಕೆ ಸರ್ ಶೆಡ್?
ಹೂವು ಹಾಕಿಲ್ಲ.
ಶೆಡ್ ಎಷ್ಟಕ್ಕೆ ಅಗಲ ಉದ್ದ ಎಷ್ಟಕ್ಕೆ ಸರ್?
ಇದು ಇಪ್ಪತ್ತ್ಮೂರು ಐವತ್ತೊಂಬತ್ತು ರೀ.
ಇಪ್ಪತ್ತ್ಮೂರು ಐವತ್ತೊಂಬತ್ತು.
ಹ್ಞೂ ರೀ
ಹಾಂ ಹಾಂ. ಈ ಶೆಡ್ಡಿಗೆ ಎಷ್ಟು ಖರ್ಚು ಬಂದ್ರಿ ಅಣ್ಣಾರ?
ಸರ್. ಈಗ ಒಂದು ಹತ್ತು ಲಕ್ಷದ ಮಟ್ಟ ಬರ್ತೈತೆ ರೀ. ನಾವು ಹಾಕ್ಸೋ ಮುಂದೆ ಈಗ ಎರಡು ಇದು ಐದಾರು ವರ್ಷದ ಹಿಂದಲ್ಲ ರೀ.
ಹ್ಞೂ ಹ್ಞೂ
ಈಗ ಅವಾಗ ನಮ್ಮದು ಏಳು ಲಕ್ಷದ ಮಟ್ಟ ಬಂದಿತ್ತು ರೀ.
ಏಳು ಲಕ್ಷ ಮಟ್ಟ ಬಂದೈತೆ ರೀ. ಹಾಂ, ಪರವಾಗಿಲ್ಲ ರೀ.
ಹ್ಞೂ ಈಗ ಐವತ್ತೊಂಬತ್ತು ಇಪ್ಪತ್ತ್ಮೂರು ರೀ ಇದು ಉಜ್ಜಿ ಮನೆ ಎಲ್ಲ ಸೇರಿ.
ಹ್ಞೂ ಹ್ಞೂ ಹಾಂ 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 ಹಾಂ.
ಹ್ಞೂ
ಇದು ಏನಂತಾರಲ್ಲ ಸರ್, ಇದು ರ್ಯಾಕ್ಗಳ ಅಂತರ ಎಷ್ಟೈತೆ ಸರ?
ಎಲ್ಲಿ ಇಲ್ಲಿ ಏನು ಸರ ಹಿಂಗೆ ರೀ?
ಹಾಂ ಹ್ಞೂ ರೀ. ಇದು ಟೋಟಲ್ ಎಷ್ಟು ರ್ಯಾಕ್ ಸರ್ ಇವು?
ಹನ್ನೆರಡು ರ್ಯಾಕ್ ಅದಾವ ಸರ್, ಇತ್ಲಾಗ ಆರು ಇತ್ಲಾಗ ಆರು.
ಹನ್ನೆರಡು ರ್ಯಾಕ್. ಹಾಂ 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 ಹಾಂ. ಇದು ರ್ಯಾಕಿನ ಅಂತರ ಸರ, ಒಂದು ರ್ಯಾಕಿಂದ ಇನ್ನೊಂದು ರ್ಯಾಕಿನ ಅಂತರ ಎಷ್ಟು ಐತ್ರಿ?
ಇದು ಒಂದು ಇಲ್ಲಿ ಇಲ್ಲಿ ಏನೈತಲ್ಲ ಸರ, ಇಲ್ಲಿ ನಾವು ನಾಲ್ಕು ಫೂಟ್ ಬಿಟ್ಕೊಳ್ಳೋದ್ರಿ, ಆ ಕಡೆಗೆ ಒಂದು ಮೂರು ಫೂಟ್ ಬಿಟ್ಕೊಳ್ಳೋದ್ರಿ, ಈ ಕಡೆಗೆ ಮೂರು ಫೂಟ್ ಬಿಟ್ಕೊಳ್ಳೋದ್ರಿ.
ಹ್ಞೂ
ಇದು ಎಂಟು ಫೂ ಆರು ಫೂಟ್ ಅಂದ್ರಿ ಇದು ರ್ಯಾಕ್.
ಹಾಂ ಹಾಂ. ಆರು ಫುಟಿಂದ ರ್ಯಾಕ್.
ಆರು ಫೂಟಿನ ರ್ಯಾಕ್ ರೀ. ಇಲ್ಲಿಂತ್ರ ಎರಡೂವರೆ ಫೂಟ್ ಇಟ್ಕೊಂಡಿರ್ತೇವ್ರಿ ನಾವು ಡಿಸ್ಟೆನ್ಸ್.
ಹಾಂ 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 ಹಾಂ.
ಅಂದ್ರೆ ಹಿಂಗೆ ಈಗ ಇಲ್ಲಿ ಮಟ್ಟ ಸೊಪ್ಪು ಹಾಕ್ತೇವ್ರಿ, ಚಂದ್ರಿಕೆ ಹೊಚ್ಚಾಕ ಮಾಡಾಕ ಮಟ್ಟಾಕ ನಮ್ಗೆ ಎಲ್ಲದಕ್ಕೂ ಅನುಕೂಲ ಆಕೈತಿ.
ಹೌದು ಹೌದು ರೀ, ಹೌದು. ಎರಡೂವರೆ ಫೂಟ ಅಂತರ ಇರ್ಬೇಕು.
ಹಾಂ, ಎರಡೂವರೆ ಫೂಟ್ ಬೇಕು ರೀ. ಹನ್ನೆರಡು ರ್ಯಾಕ್ ಕುಂತವ್ರಿ, ಇತ್ಲಾಗ ಆರು ಇತ್ಲಾಗ ಆರು.
ಹಾಂ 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 ಹಾಂ.
ನಮ್ಮದು ಆ ಉಜಿ ಮನೆ ಮ್ಯಾಗ ಕೆಲವೊಬ್ರು ಬಡಿಸಿರೋದಲ್ರಿ, ನಾವು ಅಲ್ಲಿ ಬಡಿಸೇವಿ. ಅಂದ್ರೆ ಅಲ್ಲಿ ಒಂದು ರ್ಯಾಕಿಂದ ಮುಂದೆ ಹಾಕಾಕ ಬರ್ತೈತಿ ಹುಳ ಜಾಸ್ತಿ ತಂದಾಗ ಅಂದು.
ಹ್ಞೂ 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 ಹ್ಞೂ. ಓ, ಪರವಾಗಿಲ್ಲ ರೀ, ಅಲ್ಲೇ ಹಾಕಿರಲ್ಲ.
ಹಾಂ ಹಾಂ.
ಸರಿ ಸರಿ ಸರಿ. ಮತ್ತು ಇನ್ನೊಂದು ರೀ ಸರ್, ಈಗ ಹುಳುಗಳನ್ನ ಯಾವ ಥರ ನೀವು ಜೋಪಾನ ಮಾಡ್ತೀರಿ ಸರ್? ಈಗ ಮೊದಲು ಎರಡನೇ ಎರಡನೇ ಜ್ವರ ಕೊಡ್ತಾರೆ ಅವ್ರು, ಹೌದಲ್ಲ ರೀ?
ಎರಡನೇ ಜ್ವರ ದಾಟಿಂದಾಗ ಬಂತು ಸರ್. ಈಗ ಈಗ ಮೂರನೇ ಜ್ವರ ದಾಟಿಸಿ ಈಗ ಎರಡು ಮೇವು ಆದವು ರೀ ಇವು.
ಹ್ಞೂ ಹ್ಞೂ ರೀ. ಹ್ಞೂ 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 ಹ್ಞೂ
ಮೂರನೇ ಜ್ವರ ದಾಟಿಸಿ ಎರಡು ಮೇವು ಆದ್ವಲ್ಲ ರೀ.
ಹ್ಞೂ ರೀ.
ನಾವು ಈಗ ಐದನೇ ಇದು ಇನ್ನು ಐದು ಈಗ ಆರು ತಿಂತಾವ್ರಿ, ಏಳು ತಿಂತಾವ್ರಿ, ಎಂಟು ತಿಂತಾವು.
ಹ್ಞೂ ಹ್ಞೂ ಹ್ಞೂ.
ನಾಲ್ಕನೇ ಜ್ವರಕ್ಕೆ ಹೋಗಾಕ.
ಹ್ಞೂ
ಒಟ್ಟು ಈಗ ಕ್ಲೈಮೇಟಿನ ಮ್ಯಾಗ ಹೋಗಿರ್ತೈತೆ ರೀ ಅದು.
ಹೋಗಿರ್ತೈತಲ್ಲ.
ಈಗ ಮೊನ್ನೆ ಐದು ಮೇವು ಹಾಕಿ ಆರನೇ ಮೇವು ಸ್ವಲ್ಪ ಸ್ವಲ್ಪ ತಿಂದು ರೀ.
ಹ್ಞೂ ಹ್ಞೂ ಹ್ಞೂ
ಈಗ ಇದು ಮೂರನೇದು ರೀ ನಾವು ಹಾಕಾಕತ್ತಿ. ಈಗ ಎರಡನೇ ಜ್ವರದಾಗಿಂತ್ರ ಎಬ್ಬಿಸಿ ಕೊಟ್ಟಿರ್ತಾರೆ ರೀ. ಮೂರನೇ ಜ್ವರ ದಾಟಿ ಇದು ನಾಲ್ಕನೇ ಜ್ವರಕ್ಕೆ ಹೋಗಾಕ ಇನ್ನು ಮೂ ಈಗ ಮೂರು ಮೇವು ಹಾಕಿ ಇದು ಹಾಕೋದು ಮೂರನೇ ಮೇವು ರೀ ಇದು.
ಹ್ಞೂ ಹೌದಲ್ಲ ರೀ.
ಹ್ಞೂ
ಇನ್ನೊಂದು ಇನ್ನು ಏನಂತಾರಲ್ಲ, ಇನ್ನು ಎರಡು ಜ್ವರ ಆತಪ್ಪ ಆಯ್ತು ರೀ ಇದು.
ಇಲ್ಲ ರೀ, ಇನ್ನು ಇದೇ ಜ್ವರ ಈಗ ಮೂರು ನಾಲ್ಕನೇ ಜ್ವರಕ್ಕೆ ಏನು ಸ್ಟಾಪ್ ಆಗಿ ಎದ್ದಿತ್ತಂದ್ರೆ ಮುಂದೆ ನೆಕ್ಸ್ಟ್ ಸೀದಾ ಚಂದ್ರಿಕೆ ಹೊಚ್ಚೋದು ರೀ.
ಹಾಂ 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 ಹ್ಞೂ ರೀ. ಚಂದ್ರಿಗೆ ಚಂದ್ರಿಗೆ ಕಟ್ಟತ್ತೆ ರೀ.
ಹಾಂ, ಆರು ದಿವಸ ಹನ್ನೆರಡು ಮೇವು ರೀ.
ಹ್ಞೂ ಹ್ಞೂ ಹ್ಞೂ
ಈಗ ಹನ್ನೆರಡು ಹಾಕಿಸಿಳಲ್ಲ ಸರ್ ಈಗಿನ ಕ್ಲೈಮೇಟ್ಗೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಹುಡುಗ್ರು ನಿನ್ನೆ ಒಂದು ಹತ್ತು ಮೇವಿಗೆ ಹೊಚ್ಚಿದ್ರು.
ಹೌದಲ್ಲ ರೀ.
ಹ್ಞೂ
ಹಾಂ, ಸರಿ ಸರಿ, ಓಕೆ. ಇದಕ್ಕೆ ರೋಗಗಳು ಬರಲಾರ್ದಂಗೆ ಯಾವ ಥರ ನೋಡ್ಕೊತೀರಿ ಸರ್ ಇವು ರೇಷ್ಮೆ ಹುಳಕ್ಕೆ ನಿಮ್ಮ ಒಂದು ಎಕ್ಸ್ಪೀರಿಯೆನ್ಸ್ ಪ್ರಕಾರ?
ಸರ, ರೋಗ ಬರ್ದಂಗೆ ಅಂದ್ರೆ ಏನು ಸರ, ಮನೆ ಕ್ಲೀನಾಗಿ ತೊಳಿಬೇಕು ರೀ, ಮೈ ಎಲ್ಲ ಅಸ್ತ್ರ ಡೆಕಾಲ್ ಅಂತಂದು ಸಿಗ್ತೈತೆ ರೀ, ಹೊಡಿಬೇಕು ರೀ.
ಹಾಂ
ಎಲ್ಲದಕ್ಕಿಂತ ಏನಂತಾರೆ ರೀ ಚಾಕಿ ಸೆಂಟ್ರ್ನವರು, ಸುಣ್ಣ ಬ್ಲೀಚಿಂಗು ಜಾಸ್ತಿ ಹೊಡೆದಷ್ಟು ರೋಗ ಕಂಟ್ರೋಲ್ ಇರ್ತೈತಿ ಅಂತಾರೆ ರೀ ಅವರು.
ಹಾಂ ಹಾಂ ಹೌದು.
ಇವು ಅಸ್ತ್ರ ಡೆಕಾಲು ಏನು ರೀ ಹಂಗೆ ಸುಮ್ಮನಾಗ ನಮ್ಮ ಮನೆ ನೆಮ್ದಿಗೆ ಹೊಡ್ಯೋದು ರೀ ಅವನ್ನ.
ಹಾಂ ಹಾಂ ಹಾಂ
ಡೆಕಾ ಸುಣ್ಣ ಬ್ಲೀಚಿಂಗು ಜಾಸ್ತಿ ನಾವು ಹೊಡ್ಯೋದ್ರಲ್ಲಿಂತ್ರ ರೋಗ ಕಂಟ್ರೋಲ್ ಇರ್ತೈತಿ ಅಂತಾರೆ.
ಹ್ಞೂ ಹ್ಞೂ ಓಕೆ ಓಕೆ.
ರೋಗ ಕಂಟ್ರೋಲ್ ಅನ್ನೋದ್ರೆ ಏನು ಸರ, ಅದು ಒಂದೊಂದು ಕ್ಲೈಮೇಟಿನ ಮ್ಯಾಗ ನೋಡಿ ಸರ. ಹ್ಞೂ, ಒಮ್ಮೆ ಬರ್ಬೋದು, ಬರ್ದಂಗನೂ ಇರ್ಬೋದು ಸರ.
ಹೌದಲ್ಲ ರೀ. ಹ್ಞೂ
ಈಗ ನೋಡಿ ಸರ, ಈಗ ಬಿಸಿಲಿಗೆ ಏನೈತಲ್ಲ ಸರ, ಒಂಥರ ಕೆಂಚಿ ಟೈಪ್ ಹಾಕ್ಯಂದು ನಿಂತ್ಕೊಂಬಿಡ್ತೈತೆ ರೀ. ಹುಳ ಒಳಗೆ ಬೆಡ್ನ್ಯಾಗ ಸಾಯಕತ್ತೈತೆ ರೀ.
ಹಾಂ ಹಾಂ ಹೌದಲ್ಲ ರೀ.
ಹೆಚ್ಚಿಗೆ ದಪ್ಪ ಸೊಪ್ಪು ಹಾಕಿದ್ವಿ ಅನ್ನಂದ್ರೆ. ಹಾಂ
ಓ, ಒಟ್ಟು ಎಲ್ಲ ನೋಡ್ಕೊಂತಿರ್ಬೇಕು ರೀ ಒಟ್ಟು.
ಹಾಂ ಹಾಂ ರೀ. ಈಗ ಹಿಂಗೆ ಸ್ವಚ್ಛ ಹಿಂಗೆ ಬರ್ಗಟ್ಟಿಗೆ ಹಾಕಿ ತಿನ್ಬೇಕು ರೀ. ಹಿಂಗೆ ಹಿಂಗೆ ಸ್ವಚ್ಛ ತಿಂದ್ವು ಅಂದ್ರೆ ಈಗ ಗಾಳಿ ಆಡ್ತೈತೆ ನೋಡಿರಿ ಅದಕ್ಕೆ.
ಹಾಂ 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 ರೀ. ಹ್ಞೂ ಹ್ಞೂ ರೀ.
ಈಗ ಅದ ಸೊಪ್ಪು ಉಳ್ದೈತಿ ಏನಂದ್ರೆ ಗಾಳಿ ಆಡಕ್ಕೆ ಆಸ್ಪದ ಇರೋದಿಲ್ಲಲ್ಲ ರೀ.
ಹೌದು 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 ಹೌದು. ಹ್ಞೂ ಹ್ಞೂ ಹ್ಞೂ
ಹಂಗೆ ಒಂದು ಮೆ ಅಂದ್ರೆ ಕಡಿಮೆನೂ ಹಾಕ್ಬಾರ್ದು ರೀ, ಜಾಸ್ತಿನೂ ಹಾಕ್ಬಾರ್ದು.
ಹ್ಞೂ
ಒಂದು ಲೆವೆಲ್ ಮೇಂಟೈನ್ ಮಾಡ್ಕೊಂತ ಹೋಗೋದು ರೀ. ಒಂದು ಮೇವು ಜಾಸ್ತಿ ತಿನ್ವಲ್ವಕ್ಕ.
ಹಾಂ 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 ಓಕೆ ಸರ್, ಓಕೆ. ಆಯ್ತು ರೀ ಸರ, ಹುಳದ ಬಗ್ಗೆ ಒಳ್ಳೆಯ ಮಾಹಿತಿ ಕೊಡಿದೆ, ಹೃತ್ಪೂರ್ವಕ ಧನ್ಯವಾದಗಳು.
ಹ್ಞೂ ಸರ್.
ಹಾಂ ಹಾಂ ನೋಡಿದ್ರಲ್ಲ ರೈತ ಬಾಂಧವರೇ, ನಮ್ಮ ಹಿರಣ್ಣವರು ಈ ಕಳೆದೊಂದು ಆರು ವರ್ಷದಿಂದ ರೇಷ್ಮೆ ಕೃಷಿ ಮಾಡ್ಕೊಂಡು ಬರ್ತಾಯಿದ್ದಾರೆ. ಇದು ಈ ಶೆಡ್ಡಿಗೆ ಟೋಟಲ್ ಒಂದು ಒಂದು ಏಳು ಏಳು ಲಕ್ಷ ರೂಪಾಯಿ ಖರ್ಚಾಗೈತಿ. ಸಹಾಯಧನ ಕೃಷಿ ರೇಷ್ಮೆ ಇಲಾಖೆಯಿಂದ ಒಂದು ಮೂರು ಲಕ್ಷ ಸಹಾಯಧನ ಸಿಕ್ಕಿದೆ. ಸರಿನಾ ವೀಕ್ಷಕರೇ? ಮತ್ತು ಇನ್ನೊಂದು ಏನಪ್ಪ ಅಂದ್ರೆ, ಇವ್ರನ್ನ ಮೊದಲಿಂದ ಯಾಕೆ ಕೇಳ್ಕೊಂಬರ್ತಾರೆ ಅಂದರೆ, ಇನ್ನೊಬ್ಬರು ಹೊಸಬರು ರೈತರು ಇರ್ತಾರಲ್ಲ, ಅವ್ರಿಗೆ ಅನುಕೂಲ ಅನುಕೂಲ ಆಗಲಿ ಅಲ್ವಾ ಸರ್? ಆ ಒಂದು ಉದ್ದೇಶದಿಂದ ಮೊದಲಿಂದ ಕೇಳ್ಕೊಂಬರ್ತಾ ಇದ್ದೀನಿ. ಇವರ ಒಂದು ಕೃಷಿ ಇದೆಲ್ಲ ಇನ್ನೊಬ್ರಿಗೆ ಬಂಡವಾಳ ಆಗುತ್ತೆ. ಅದಕ್ಕೋಸ್ಕರ ಯಾರಾದರೂ ನಿಮ್ಮ ಸ್ನೇಹಿತರು ರೇಷ್ಮೆ ಹಾಕ್ತೀನಿ ಅಂತಂದ್ರೆ, ರೇಷ್ಮೆ ಅವ್ರಿಗೆ ಈ ಥರ ಒಳ್ಳೊಳ್ಳೆ ವೀಡಿಯೋಸನ್ನು ಶೇರ್ ಮಾಡಿ ಅಂತ ಹೇಳ್ತಾ, ನಮ್ಮ ಈರಣ್ಣವರ ಈ ರೇಷ್ಮೆ ಕೃಷಿ ಹೇಗಿದೆ, ಹೇಗೆ ಅನಿಸುತ್ತೆ ಅನ್ನೋದ್ರ ಬಗ್ಗೆ ಕಮೆಂಟ್ ಮುಖಾಂತರ ತಿಳಿಸಿ, ಲೈಕ್ ಮಾಡಿರಿ. ಮತ್ತು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬರ್ ಆಗಿ. ಮತ್ತು ಮುಂದಿನ ಸಿಗೋಣ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ.